ಸೂಕ್ತವಾದ ಚಿಕಿತ್ಸೆ ನೀಡಲೇಬೇಕು, ಬೇಕೇ ಬೇಕು. ಪಶು ಇಲಾಖೆಯನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಪಶು ಸಚಿವರಿಗೆ ಹೇಳಿ ಧಿಕ್ಕಾರ. ಹೈನೋದ್ಯಮದ ಮರಣ ಶಾಸನ ಬರೆಯುತ್ತಿರುವ ಪಶು ಇಲಾಖೆಯ ಪಶು ಸಚಿವರಿಗೆ ಹೇಳಿ ಧಿಕ್ಕಾರ. ರೈ ಜಾನುವಾರುಗಳಿಗೆ ಸಮರ್ಪಕವಾಗಿ ಚಿಕಿತ್ಸೆ ನೀಡಲು ವಿಫಲವಾಗಿರುವ ಪಶು ಸಚಿವರಿಗೆ ಹೇಳಿ ಧಿಕ್ಕಾರ. ಪಶು ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ವಿಫಲವಾಗಿರುವ ಪಶು ಸಚಿವರಿಗೆ ಹೇಳಿ ಧಿಕ್ಕಾರ. ಇಲಾಖೆಯ ಸಮಗ್ರ ವರದಿಯನ್ನು ನೀಡುವಲ್ಲಿ ವಿಫಲವಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಕರೆ ಜಿಲ್ಲಾದ್ಯಂತ ಪಶು ಇಲಾಖೆಯಲ್ಲಿ ಖಾಲಿ ಇರುವಂತಹ ಪಶು ವೈದ್ಯರ ಹುದ್ದೆಗಳನ್ನು ಭರ್ತಿ ಮಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ರಾಸುಗಳಿಗೆ ಬಾಧಿಸುವಂಥ ಚರ್ಮಗಂಟು ರೋಗ, ಕಾಲುಬಾಯಿ ಜ್ವರಕ್ಕೆ ಒಂದು ವಿಶೇಷವಾದ ಪಶು ವೈದ್ಯರ ತಂಡವನ್ನು ರಚನೆ ಮಾಡಬೇಕಂತೇಳಿ ರೈತ ಸಂಘದಿಂದ ಇವತ್ತು ಪಶು ಉಪನಿರ್ದೇಶಕರ ಕಚೇರಿ ಮುಂದೆ ಹಸುಗಳ ಸಮೇತ ಹೋರಾಟ ಮಾಡಿ ಇಲ್ಲಿನ ವೈದ್ಯ ವೈದ್ಯರಿಗೆ ನಾವು ಮನವಿಯನ್ನು ನೀಡಿ ಒತ್ತಾಯಿಸಿದ್ದೀವಿ. ಯಾಕಂದರೆ ಇವತ್ತು ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಬೆಳೆ ನಷ್ಟದಿಂದ ತತ್ತರಿಸಿರುವ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಅವರಿಗೆ ಸ್ವಾಭಿಮಾನ ಬದುಕನ್ನು ಕೊಟ್ಟಿರುವಂತಹ ಈ ಒಂದು ಹೈನೋದ್ಯಮಕ್ಕೆ ಬಾ ರಸಗಳಿಗೆ ಬಾಧಿಸುತ್ತಿರುವ ರೋಗಗಳ ನಿಯಂತ್ರಣವಿಲ್ಲದೆ, ಪಶು ಚಿಕಿತ್ಸೆ ಇಲ್ಲದೆ ಇವತ್ತು ಆ ಒಂದು ಬಡ ರೈತ ಕೂಲಿ ಕಾರ್ಮಿಕರು ಆ ಹಸುಗಳಿಗೆ ಚಿಕಿತ್ಸೆ ಕೊಡಬೇಕಾದ್ರೆ ಇವತ್ತು ಖಾಸಗಿ ಡಾಕ್ಟ್ರುಗಳನ್ನು ಅವಲಂಬಿಸಬೇಕಾದ ಪರಿಸ್ಥಿತಿ ಇದೆ. ಅಲ್ಲಿ ದುಬಾರಿ ವೆಚ್ಚವನ್ನು ಪರಿಗಣಿಸಬೇಕು. ಒಂದು ವೈದ್ಯರು ಬಂದು ಹಸುವನ್ನು ತಪಾಸಣೆ ಮಾಡಬೇಕಂದ್ರೆ ಕನಿಷ್ಠ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಇವತ್ತು ವೆಚ್ಚ ಆಗ್ತಾಯಿದೆ. ಅದರ ಜೊತೆಗೆ ನಗರದ ಹೃದಯ ಭಾಗದಲ್ಲೇ ಸುಮಾರು ಜನ ರೈತರು ಇವತ್ತು ಹಸುಗಳು ಸಾಕ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಮ್ಮ ಪ್ರಗತಿಪರ ರೈತ ಅಶೋಕ ಇರ್ಬೋದು, ಅವರು ಹಸುಗಳು ಸುಮಾರು ಒಂದು ಇಪ್ಪತ್ತು ಹಸು ಇದೆ. ಅವ್ರ ಮನೆಯಲ್ಲೂ ಸಹ ರೋಗ ಬಂದ್ರೂ ಇಲ್ಲಿನ ವೈದ್ಯರು ಅಲ್ಲಿ ಹೋಗಿ ಚಿಕಿತ್ಸೆ ಕೊಡ್ತಾ ಇಲ್ಲ. ಶ್ರೀಮಂತರ ಮನೆಯಲ್ಲಿರುವಂಥ ನಾಯಿಗಳಿಗೆ ಕೊಡುವಂಥ ಚಿಕಿತ್ಸೆಯನ್ನು ಗ್ರಾಮೀಣ ಪ್ರದೇಶ ಮತ್ತು ನಗರದಲ್ಲಿ ಹಸು ಸಾಕಾಣಿಕೆ ಮಾಡುವ ಬಡ ರೈತನ ಮನೆಗೆ ಹೋಗಿ ಸಮರ್ಪಕವಾದ ಚಿಕಿತ್ಸೆ ನೀಡುವಂತಹ ಪ್ರವೃತ್ತಿಯನ್ನು ಬೆಳೆಸಿಕೊಡದ ವೈದ್ಯಾಧಿಕಾರಿಗಳು, ಪಶು ವೈದ್ಯರ ವಿರುದ್ಧ ಪಶುಪಾಲಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಾವು ಹಸುಗಳಿಂದ ಹಾಲು ಹಿಂಡ್ತಾ ಇದ್ದೀವಿ, ಇದಕ್ಕೇನೋ ರೋಗ ಬಂದರೆ ಆ ರೋಗದ ಹಸುಗಳ ಹಾಲನ್ನು ಆ ಡೈರಿಗಳಲ್ಲಿ ಖರೀದಿ ಮಾಡ್ತಾ ಇಲ್ಲ, ನಾವು ಕುಡಿಯೋಕ್ಕಾಗಲ್ಲ. ಚರಂಡಿಗೆ ಅಳವಡಿಸಬೇಕಾದ ಜೊತೆಗೆ ಇವುಗಳ ಹಸುಗಳನ್ನು ಬೇರ್ಪಡಿಸಬೇಕು. ನಮಗೆ ಜಾಗದ ಸಮಸ್ಯೆನೂ ಇದೆ. ಅದರಿಂದ ಈ ಕೂಡಲೇ ಹಸುಗಳಿಗೆ ಬಾಧಿಸುತ್ತಿರುವ ಈ ಒಂದು ರೋಗ ನಿಯಂತ್ರಣಕ್ಕೆ ವಿಶೇಷ ವೈದ್ಯರ ತಂಡವನ್ನು ರಚನೆ ಮಾಡಿ ರೋಗ ನಿಯಂತ್ರಣವನ್ನು ಮಾಡಬೇಕು ಅಂತೇಳಿ ಮಾನ್ಯ ಪಶು ಉಪನಿರ್ದೇಶಕರನ್ನು ಮತ್ತು ಪಶು ಸಂಗೋಪನೆಯ ಸಚಿವರನ್ನು ಒತ್ತಾಯ ಮಾಡ್ತಾಯಿದ್ದೀವಿ.
ಗ್ರಾಮೀಣ ಸೇವೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕೆಲವು ಹಳ್ಳಿಗಳಲ್ಲಿ ಹೋಗ್ತಾ ಇಲ್ಲ. ನಿನ್ನೆ ಕಾಮ ಸಮುದ್ರ ನಾವು ಬಂಗಾರಪೇಟೆ ಹಾಕಿದ ಮೇಲೆ ಬಂಗಾರಪೇಟೆ ಹೋಗ್ಬಿಟ್ಟು ಆಮೇಲೆ ಚಿಕಿತ್ಸೆ ಕೊಟ್ಟವರಲ್ಲಿ ಅಲ್ಲಿ ಸಮರ್ಪಕವಾಗಿ ಸಹಾಯಕ ನಿರ್ದೇಶಕರು ಏನಿದ್ದಾರೆ ಅವರು ಸ್ಪಂದಿಸ್ತಾ ಇಲ್ಲ. ಮತ್ತು ಈ ಗಡಿಭಾಗಗಳಲ್ಲಿರ್ಬೋದು, ಇವಾಗ ರಾಯಲ್ಪಾಡು ಇರ್ಬೋದು, ಗೌನಿಪಲ್ಲಿ ಇರ್ಬೋದು, ಈ ಕಡೆ ತಾಯ್ಲೂರು ಇರ್ಬೋದು, ನಂಗ್ಲಿ ಇರ್ಬೋದು, ಹೆಬ್ಬಣಿ ಇರ್ಬೋದು, ಅಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ, ಪಶು ಆರೋಗ್ಯ ಕೇಂದ್ರಗಳು ಸಮರ್ಪಕವಾಗಿ ಚಿಕಿತ್ಸೆ ಸಿಗ್ತಾ ಇಲ್ಲ, ವೈದ್ಯರಲ್ಲಿ ಹೋಗ್ತಾ ಇಲ್ಲ.
ಹ್ಞೂ
ಸುಮ್ಮನೆ ಪದೇ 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 ನಾವು ಹೇಳೋದು ಹೋಗೋದು ಅದು ಅವಶ್ಯಕತೆ ಇಲ್ಲ.
ಅವರು ಹೋಗೋದು
ದಯವಿಟ್ಟು ಏನು ಪಶು ಇಲಾಖೆಯಲ್ಲಿ ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡಬೇಕಂತೇಳಿ, ಅದ್ರ ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಸಮರ್ಪಕವಾದಂತಹ ಈ ಗ್ರಾ ಪಶು ವೈದ್ಯ ಸೇವೆ ಒಂದು ಒಂದು ವೆಹಿಕಲ್ ಮಾಡ್ತೀರೋ ಏನು ಮಾಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು, ಅದನ್ನು ಮಾಡಬೇಕು ಅಂತೇಳಿ.
ಪಶುವೈದ್ಯ ಸೇವೆ.
ಮತ್ತು ಯಾಕಂದರೆ ಇವಾಗ ಅತಿವೃಷ್ಟಿ ಅನಾವೃಷ್ಟಿ, ಬೆಳೆ ಇಲ್ಲ, ಮಳೆ ಇಲ್ಲ ಅಂದರೆ ರಾಗಿನ ಬೆಳೆ ಏನೆಲ್ಲ ಈಗ ರೋಗಗಳು ಬಂದು ಟೊಮಾಟೊ ಗಿಮಾಟೊ ಎಲ್ಲ ಹೋಗ್ಬಿಟ್ಟಿದೆ.
ಹೌದು ಹೌದು,
ಸಾವಿರಕ್ಕೊಬ್ರಿಗೆ ಯಾರಿಗೋ ಹತ್ತು ಸಾವಿರ ಹತ್ತು ಲಕ್ಷ ಬಂದ್ಬಿಟ್ರೆ ಅದು ಇದಾಗಲ್ಲ. ಅದಕ್ಕದು ಹೈನೋದ್ಯಮನೇ ನಮ್ಮ ರೈತರ ಒಂದು ಇದಕ್ಕಿರೋದು.
ಜೀವನಾಡಿ.
ಆದಮೇಲೆ ನಮ್ಮ ಇವರು ಒಂದು ಹೇಳ್ತಾಯಿದ್ರು, ಮೊನ್ನೆ ಏನೋ ಕೆಚ್ಚಲು ಬಾವು ಹಾಕಿ ಫೋನ್ ಮಾಡಿದ್ರಂತೆ, ಡಾಕ್ಟ್ರೆಲ್ಲ ಹೋಗಿಲ್ಲ.
ಹೌದಾ? ಹಾಂ,
ಪೇಟೆ ಚನ್ನಹಳ್ಳಿ P S C Devaraj doctor.
Devaraj ದೇವ ದೇವರಾಜ್ ದೇವರಾಜ್
ಅಲ್ಲ ಸರ್, ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಅವ್ರಿಗೆ ಇದಿರಬೇಕು. ನಾನು ಗೌರ್ಮೆಂಟ್ ಡಾಕ್ಟ್ರು, ನಾನು ಹೋಗಿ ನಿಮ್ಗೇನು ಸಂಬಳ ಬರಬೇಕಾಗಿತ್ತು?
ತಲೆ ಇರಬೇಕು, ಸಂಬಳ ಕೊಡಬೇಕಾಗಿದ್ದು. ಹೇಳ್ತೀನಿ ಬಿಡು, ಅವ್ರಿಗೆಲ್ಲ ಹೇಳ್ತೀನಿ. ಹ್ಞೂ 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 ಹ್ಞೂ
ಆಮೇಲೆ ಈ ಗಾಡಿ ಗಡಿ ಬಾಗಿಲು ಏನಾಗ್ತಂದರೆ ಹಸು ಸತ್ತೋಗ್ತದೆ, ಕಾಯಿಲೆ ಬಂದು ಸತ್ತೋಗ್ತದೆ. ಹೇಗೆ ಸತ್ತೋಗಿದೆ ಬರ್ರಪ್ಪ, ಅದು ಪೋಸ್ಟ್ ಮಾರ್ಟಮ್ ಮಾಡಿ ಇದು ಮಾಡಂದ್ರೆ ನೀವೇ ಕೊಯ್ದು ಹಾಕ್ಬಿಡ್ರೆ, ನಮ್ಮ ಹಸುನ ಸತ್ತೋಗಿರೋ ಹಸು ನಾವೇ ಕೊಯ್ಬೇಕಾಗಿದ್ದಿದ್ರೆ ಇನ್ನು ಮಾಡೋದು ಯಾರು ಇರ್ತಾರೆ ಹೇಳಿ?
ಹ್ಞೂ ಹ್ಞೂ
ಅದು ಒಂದು ಅವ್ಯವಸ್ಥೆತನ ನಿಮ್ಮ ನಿಮ್ಮ ಅತ್ತೇನಲ್ಲ
ಈಗ ಒನ್ ನೈನ್ ಸಿಕ್ಸ್ ಟು ಸೇವೆ ಇದೆ, ಅದನ್ನು ಸಿಕ್ಸ್ ಟು ಒಂದು ಒಂಬತ್ತು ಆರು ಎರಡು.
ಇರಿ ಇರಿ ಇರಿ, ಫೋನ್ ಕರೆಕ್ಟಾಗಿ ತೆಗಿತೀರಾ ಸರ್ ನೀವು?
ಹ್ಞೂ
ಒನ್
ಅಲ್ಲಲ್ಲ, ಅಲ್ಲೂ ಅಲ್ಲೂ ಇದೆ,
ಅದು ಆನ್ಲೈನು.
ನೈನ್ ಸಿಕ್ಸ್ ಟು ಮಾಡಿದ್ರೆ ಆನ್ಲೈನ್ ಕರೆಕ್ಟಾಗಿ ಮಾಡ್ತೀರಾ?
ಅಲ್ಲೂ ಇದೆ, ಆನ್ಲೈನ್ ಅದು ಹೆಡ್ ಕ್ವಾರ್ಟ್ರಲ್ಲಿ ಇದೆ.
ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತೀರಾ?
ಅಲ್ಲ, ಅವ್ರು ಅದು ಸ್ಟೇಟಲ್ಲೇ ಅದು.
ಕರೆಕ್ಟಾಗಿ ಇರೋ ನಂಬರ್ಗೆ ಫೋನ್ ಮಾಡಿದ್ರೇ ಡಾಕ್ಟ್ರಿಗೆ ಬರಲ್ಲ. ಅದು ಬಿಟ್ಬಿಟ್ಟು ಹೋಗಿ ಅದ್ಯಾವುದೋ ಲ್ಯಾಂಡ್ಲೈನ್.